ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯ ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ಒಂದು ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ ಎಸ್ ಎಸ್ ಬಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಧಾರ್ಮಿಕ ವಿಷಯಗಳನ್ನು ನೀವು ತಿಳಿದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ, ಹಾಗಾದರೆ ಈ ವಾರದ ಭವಿಷ್ಯ ಹೇಗಿದೆ ಅನ್ನೋ ನೋಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಗ್ರಹಗಳು ಯಾವ್ಯಾವ ಮನೆಯಲ್ಲಿ ಇದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ. ನಿಮಗೆ ಅಷ್ಟಮ ಶನಿಗೆ ಕಾರಣ ಆಗಿರತಕ್ಕಂತಹ ಗ್ರಹ ಮೀನರಾಶಿಯಲ್ಲಿ ಇದ್ದಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿದ್ದಾರೆ. ಕೇತು ನಿಮ್ಮ ರಾಶಿಯಲ್ಲೇ ಇದ್ದಾರೆ. ಇನ್ನು ಗುರು ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಅದೇ ರೀತಿಯಾಗಿ ರವಿ ಮತ್ತು ಶುಕ್ರ ತುಲಾ ರಾಶಿಯಲ್ಲಿದ್ದಾರೆ. ಬುಧ ಮತ್ತು ಕುಜ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇನ್ನು ಚಂದ್ರ ಸೋಮವಾರದ ದಿನ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಇದ್ದಾರೆ. ಈ ಎಲ್ಲ ಗ್ರಹಗಳ ಒಂದು ಸ್ಥಿತಿಗತಿಗಳ ಅನುಗುಣವಾಗಿ ಈ ವಾರದ ಭವಿಷ್ಯ ಅಂತ ನೋಡೋದಾದರೆ, ಮೊದಲನೆಯದು ಖುಷಿ. ತುಂಬ ದಿನಗಳ ನಂತರ ಈ ವಾರ ತುಂಬ ಲವಲವಿಕೆಯಿಂದ ಇರುವಂಥದ್ದಾಗುತ್ತೆ. ಕೆಲವು ಕೆಲಸ ಕಾರ್ಯಗಳಲ್ಲಿ ಜಯ ಗಟ್ಟಿಯಾಗಿರುತ್ತೆ. ಅಂದರೆ ಶಾಶ್ವತವಾಗಿ ನಿಮಗೆ ಸಿಗುವಂತಹ ಒಂದಿಷ್ಟು ವಿಷಯ ಈ ವಾರ ಅಡಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟಿದ್ದೀರಾ ಈ ಒಂದು ಅಷ್ಟಮ ಶನಿ ಅಂತ ನೊಂದು ಹೋಗ್ಬಿಟ್ಟಿದ್ದೀರಿ. ಹೇಗೆ ರೈತರು ತಮಗೆ ಅನುಕೂಲ ಬೇಕಂದರೆ ಹೋರಾಟ ಮಾಡಿ ತೆಗೆದುಕೊಳ್ಳುವಂಥದ್ದಾಗಿರುತ್ತೆ. ಈಗ ಕಬ್ಬಿನ ಬೆಲೆ ಆಗಿದ್ರು ಪಾಪ ಒಂಬತ್ತು ದಿನಗಳ ಕಾಲ ಊಟ, ನಿದ್ದೆ ಎಲ್ಲವನ್ನ ಬಿಟ್ಟು ಚಳಿ, ಬಿಸಿಲು, ಮಳೆ ಎಷ್ಟು ನೊಂದು ಹೋಗ್ಬಿಟ್ಟಿದ್ದಾರೆ. ಬಟ್ ಯಾರೂ ಪ್ರಾಮುಖ್ಯತೆಯನ್ನು ಕೊಡ್ತಾ ಇರಲಿಲ್ಲ. ಎಲ್ಲರ ಬಾಯಲ್ಲೂ ರೈತರು ಬೆನ್ನೆಲುಬು ಬೆನ್ನೆಲುಬು ಅಂತಾರೆ, ಆದರೆ ರೈತರಿಗೆ ಬೆಲೆ ಕೊಡ್ತಾ ಇರಲಿಲ್ಲ. ಆ ರೀತಿಯಲ್ಲಿ ನಿಮಗೆ ಅಂದರೆ ಎಲ್ಲರ ಬಾಯಲ್ಲಿ ನಮ್ಮ ಹುಡುಗ ನಮ್ಮ ಹುಡುಗಿ ಒಳ್ಳೆಯವಳು ಅದು ಇದು ಅಂತ ಹೇಳ್ತಾರೆ, ಆಗಲಿ ಯಾರು ಸಹಾಯಕ್ಕೆ ಬರೋದಿಲ್ಲ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಹಾಗಾಗಿ ಅಂತಹ ಒಂದು ಪರಿಸ್ಥಿತಿಯಲ್ಲೂ ನೀವು ಜಯವನ್ನು ಕಂಡಿದ್ದೀರ, ಅದು ಖುಷಿಯ ವಿಚಾರ ಅಷ್ಟೇ. ಇಲ್ಲಿ ನಾನು ಸಿಂಹರಾಶಿಯವರಿಗೆ ಇಷ್ಟೇ ಹೇಳೋದು, ಯಾವುದಕ್ಕೂ ಒಂದು ರೀತಿಯಲ್ಲಿ ಏನಂತೀರ ಡಿಪ್ರೆಷನ್ಗೆ ಹೊರಟು ಹೋಗಬೇಡಿ, ಮಾನಸಿಕವಾಗಿ ಕುಗ್ಗಿ ಹೋಗಬೇಡಿ, ಏನೂ ಆಗೋದಿಲ್ಲ, ಧೈರ್ಯವಾಗಿರಿ. ಆದಷ್ಟು ನೀವು ಧೈರ್ಯಂ ಸರ್ವತ್ರ ಸಾಧನಂ, ಎಷ್ಟು ಧೈರ್ಯವಾಗಿರ್ತೀರೋ ಅಷ್ಟು ನಿಮ್ಮ ಕೆಲಸ ಕಾರ್ಯಗಳು ದೃಢವಾಗಿ ಶಕ್ತಿಯುತವಾಗಿ ಇರುವಂಥದ್ದಾಗತ್ತೆ. ನಮ್ಮ ಮನಸ್ಸು ಒಂಥರ ದುರ್ಬಲವಾಗಿ ಹೋಗ್ಬಿಟ್ರೆ ನಾವು ಮಾಡುವಂತಹ ಕೆಲಸಗಳು ಕೂಡ ಅಳುಕುತನ, ನಂಜಿಕೆತನದಿಂದ ಕೂಡಿರುತ್ತೆ. ಅದು ಶಾಶ್ವತವಾಗಿ ನಿಲ್ಲುವುದಿಲ್ಲ, ಎಲ್ಲೋ ಒಂದು ಎಡವಟ್ಟಾಗೋಗ್ಬಿಡುತ್ತೆ. ಹಾಗಾಗಿ ಕೆಲಸ ಮಾಡುವಾಗ ಧೈರ್ಯವಾಗಿ ಮುನ್ನುಗ್ಗಿ, ಯಾವುದು ಏನೂ ಆಗೋದಿಲ್ಲ. ನಿಮ್ಮ ನಿತ್ಯ ನಿರಂತರ ಏನು ಕೆಲಸ ಇದ್ದೇನೆ ಅದನ್ನು ಖಂಡಿತವಾಗಿ ಮಾಡಿ ಮುಗಿಸಿ. ಆದರೆ ಅದನ್ನು ಪೋಸ್ಟ್ಪೋನ್ ಮಾಡಬೇಡಿ. ಹಾಗೂ ಯಾರಿಗೂ ಗ್ಯಾರಂಟಿ ವಾರಂಟಿ ಈ ವಾರ ಕೊಡಲಿಕ್ಕೆ ಹೋಗಬೇಡಿ. ಆದಷ್ಟು ಧೈರ್ಯವಾಗಿ ಮುನ್ನುಗ್ಗಿ ಎಲ್ಲ ಕೆಲಸಗಳು ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಒಂದು ವಾರ ಸಿಕ್ಕಿರತಕ್ಕಂತಹ ಜಯ ಇದೆಯಲ್ಲ, ಅದು ನಿಮಗೆ ಮುಂದಿನ ಹೆಜ್ಜೆ ಇಡಲಿಕ್ಕೆ ಒಂದು ಸೋಪಾನ ಅಂತಲೇ ಹೇಳ್ಬೋದು. ಅಂದರೆ ಒಂದು ಮಾರ್ಗದರ್ಶನ ಸಿಕ್ಕಂಗಾಯಿತು ನಿಮಗೆ, ಈ ರೀತಿ ಹೋದರೆ ನನಗೆ ಜಯ ಸಿಗುತ್ತೆ, ಅಥವಾ ಒಂದು ಮಾಹಿತಿಯನ್ನು ನೀವು ಕಲೆ ಹಾಕಿದಂಗೆ ಆಯಿತು, ಈ ಒಂದು ದಾರಿಯಲ್ಲೇ ಹೋದರೆ ನನಗೆ ಖಂಡಿತವಾಗಿ ಜಯ ಸಿಗುವಂಥದ್ದಾಗುತ್ತೆ. ಅಂದರೆ ಒಂದು ವಿಷಯವನ್ನು ನೀವು ಅಚ್ಚುಕಟ್ಟಾಗಿ ನೀಟಾಗಿ ಒಂದು ಕಡಿಮೆ ಸಮಯದಲ್ಲಿ ತಿಳಿದುಕೊಂಡಿರಿ ಅಂದ್ರೂ ಕಡಿಮೆ ಆಗೋದಿಲ್ಲ. ಹಾಗಾಗಿ ಉದ್ಯೋಗದಲ್ಲಿ ಎಷ್ಟೇ ತೊಂದರೆ ಇದ್ರೂ ಕೊನೆಯ ದಿನ ನಿಮಗೆ ಜಯ ಸಿಗುವಂಥದ್ದಾಗುತ್ತೆ. ಅಂದರೆ ಪ್ರಾರಂಭ ಹಂತದಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಎಷ್ಟೇ ತೊಂದರೆಗಳು ಬಂದರೂ ಶನಿವಾರ ರಿಸಲ್ಟ್ ನಿಮ್ಮ ಪರವಾಗಿ ಇರುವಂಥದ್ದಾಗಿರುತ್ತೆ. ಅಂದರೆ ಯಾರು ಏನೇ ಎತ್ತಿ ಕಟ್ಟಿದ್ರೂ ಮೌನವಾಗಿ ಸ್ವೀಕಾರ ಮಾಡಿ ಕೆಲಸದಿಂದ ಉತ್ತರ ಕೊಡಿ ಅಷ್ಟೇ. ಸಿಂಹರಾಶಿಗಳು ತುಂಬ ವಾದ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಅಷ್ಟಮ ಶನಿ ನಾವು ಏನು ಮಾಡಿದ್ರೂ ಅವರಿಗೆ ಕೈ ಕಾಣಿಸ್ತಾ ಇರುತ್ತೆ, ಅಥವಾ ನಾವು ಏನು ಮಾತಾಡಿದರೂ ಅದು ವಿಷಪೂರಿತವಾಗಿ ಕಾಣುತ್ತೆ, ಅಥವಾ ನಾವು ಏನು ಅವರಿಗೆ ಅಂದ್ರೂ ಶತ್ರುಗಳ ರೀತಿಯಲ್ಲಿ ಅವರಿಗೆ ಅನುಭವ ಆಗ್ತಾ ಇರುತ್ತೆ. ಹಾಗಾಗಿ ಜಾಸ್ತಿ ಮಾತು ಬೇಡ, ಜಾಸ್ತಿಯಾಗಿ ವಿಚಾರಧಾರೆಗಳನ್ನು ವಿನಿಮಯ ಮಾಡಿಕೊಳ್ಳುವುದು ಬೇಡ. ತುಂಬ ತೀರಾ ವೈಯಕ್ತಿಕ ವಿಷಯಗಳನ್ನು ಕೂಡ ಯಾರ ಹತ್ರನೂ ಹಂಚಿಕೊಳ್ಳಲು ಬೇಡಿ, ಯಾರ ಹತ್ರ ಹೇಳ್ಕೊಳ್ಳಲು ಬೇಡವೇ ಬೇಡ. ನಮ್ಮ ಸಮಸ್ಯೆ ನಮ್ಮದು ಅನ್ನೋ ಒಂದು ಹಂತಕ್ಕೆ ಬನ್ನಿ ದಯವಿಟ್ಟು. ಇಲ್ಲದೇ ಇದ್ದರೆ ಮುಂದೆ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ನಿಮ್ಮ ಸಮಸ್ಯೆಗಳನ್ನು ಕನ್ವರ್ಟ್ ಮಾಡಿ ಅಡ್ವರ್ಟೈಸ್ಮೆಂಟ್ ಮಾಡುವಂಥದ್ದಾಗುತ್ತೆ. ಈ ಅಷ್ಟಮ ಶನಿಯಲ್ಲಿ ಅದೇ ಬರೋದು, ಮೂರನೇ ವ್ಯಕ್ತಿ ಇದ್ರೇ ನಮ್ಮ ಮಾನ ಹರಾಜು ಆಗುವಂಥದ್ದಾಗುತ್ತೆ. ಹಾಗಾಗಿ ಸಿಂಹರಾಶಿಯಲ್ಲಿ ನಾನು ಒಂದೇ ವಿಜ್ಞಾಪನೆ ಮಾಡಿಕೊಳ್ಳೋದು, ದಯವಿಟ್ಟು ನಿಮ್ಮ ತೀರಾ ವೈಯಕ್ತಿಕ ಬದುಕಿನ ವಿಷಯಗಳನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾರು ಎಂಥ ಕ್ಯಾಂಡಿಡೇಟೇ ಇರಲಿ, ಅದು ಗುರೂಜಿನೇ ಆಗಿರಲಿ, ವೈಯಕ್ತಿಕ ವಿಷಯಗಳನ್ನು ಹೇಳಿಕೊಳ್ಳಲು ಹೋಗಬೇಡಿ. ಸಮಸ್ಯೆ ಹೇಳಿ, ಸಾಮೂಹಿಕವಾಗಿ ಆರ್ಥಿಕ, ಆರೋಗ್ಯ ಅಥವಾ ದಾಂಪತ್ಯ ಜೀವನ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಅಥವಾ ನಿಮ್ಮದೇ ಆದಂಥ ಆಸ್ತಿ ವಿಷಯ, ಕೋರ್ಟ್ ಕಚೇರಿ ಇಂಥದನ್ನು ಹೇಳ್ಕೊಳ್ಳಿ. ಆದರೆ ತುಂಬ ವೈಯಕ್ತಿಕ ಅಂದರೆ ಇದರಲ್ಲೇ ಕೆಲವೊಂದಿಷ್ಟು ವೈಯಕ್ತಿಕಗಳಿರುತ್ತೆ. ಆರ್ಥಿಕ ಸಮಸ್ಯೆಗಳಂದರೆ ತುಂಬ ಕೆಳ ಹಂತಕ್ಕೆ ಹೋಗ್ಬಿಟ್ಟಿರುತ್ತೆ. ಅದನ್ನು ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅದನ್ನು ನಿಮ್ಮ ಅವರು ಯಾವ ರೀತಿ ಯೂಸ್ ಮಾಡ್ತಾರೆ ಅಂದರೆ ತುಂಬ ಈಗ ಬಟ್ಟೆ ಒಗಿತಾ ಇರ್ತೀರಲ್ಲ ಆ ರೀತಿಯಲ್ಲಿ ಅವರು ಯೂಸ್ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಯಾರ ಹತ್ರ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಇನ್ನು ಉದ್ಯೋಗದಲ್ಲಿ ಇರತಕ್ಕಂಥವ್ರಿಗೆ ಈ ವಾರ ತುಂಬ ಲಾಭಾಂಶ ಇದೆ ಅಂತ ಮುಂಚೆನೇ ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ. ಇನ್ನು ಯಾರೆಲ್ಲ ಉದ್ಯೋಗ ಹುಡುಕಿಕೊಳ್ಳುವಂಥವ್ರು ಇದ್ದೀರಾ, ಖಂಡಿತವಾಗೂ ಪ್ರಯತ್ನ ಮಾಡಿ, ಈ ವಾರ ನಿಮಗೆ ಕೆಲಸ ಸಿಗುವಂಥದ್ದಾಗತ್ತೆ. ಇನ್ನು ವ್ಯಾಪಾರದಲ್ಲಿ ಇರತಕ್ಕಂಥವರಿಗೆ ಈ ವಾರ ಫಿಫ್ಟಿ ಫಿಫ್ಟಿ ರೀತಿಯಲ್ಲಿ ಇದೆ. ಅಂದರೆ ಈ ಕಡೆ ಲಾಭನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ. ಬರ್ತಕ್ಕಂಥ ಆದಾಯ ಬರ್ತಾ ಇರುತ್ತೆ, ಹೋಗ್ತಕ್ಕಂಥದ್ದು ಎಕ್ಸೆ ಎಕ್ಸ್ಪೆಂಡಿಚರ್ ಅಂತೀರಲ್ಲ ಅದು ಆಗ್ತಾನೆ ಇರುತ್ತೆ. ಕಡಿವಾಣ ಹಾಕಲು ಸಾಧ್ಯ ಆಗೋದಿಲ್ಲ. ಬರೋದು ಬರ್ತಾ ಇರುತ್ತೆ, ಹೋಗೋದು ಹೋಗ್ತಾ ಇರುತ್ತೆ. ಹೀಗಾಗಿ ನಿಮಗೆ ಉಳಿತಾಯ ಎಂಬುದಿದೆಯಲ್ಲ ಅದು ಸಿಗದೇ ಇರುವಂಥದ್ದಾಗತ್ತೆ. ಇನ್ನು ನಿಮ್ಮ ರಾಶಿಯಲ್ಲೇ ಗುರು ಇರೋದ್ರಿಂದ ಅನೇಕ ರೀತಿಯ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಈ ವಾರ ಮಾಡಿಕೊಂಡು ಬರ್ತೀರಾ. ಅನೇಕ ರೀತಿಯ ಸ್ವಾಮಿಗಳ ದರ್ಶನ ಆಗತ್ತೆ. ನಿಮ್ಮದೇ ಆದಂಥ ಪೀಠಾಧಿಪತಿಯ ದರ್ಶನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ಊಹೆನೇ ಮಾಡಿಕೊಂಡಿರಲಿಲ್ಲ ಈ ವಾರ ಗುರುಗಳ ದರ್ಶನ ಆಗುತ್ತೆ ಅಂತ. ಆ ರೀತಿಯಲ್ಲಿ ನಿಮಗೆ ಗುರುಗಳ ಒಂದು ದರ್ಶನ ಸಿಗುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಗುರುಗಳ ಒಂದು ಮಾರ್ಗದರ್ಶನವೂ ಕೂಡ ಅಷ್ಟೇ ನಿಮಗೆ ಒಳ್ಳೆಯ ಉಪಯುಕ್ತವಾದ ಮಾಹಿತಿಯನ್ನು ಈ ವಾರ ನೀವು ಪಡೆಯುವಂಥವರಾಗ್ತೀರ ಕರ್ಕಾಟಕ ರಾಶಿಯವರು ಅಂತಲೂ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಸ್ನೇಹಿತರು ಮತ್ತು ನಿಮ್ಮ ದೂರದ ಸಂಬಂಧಿಕರು ನಿಮಗಾಗಿ ಕೆಲವೊಂದಿಷ್ಟು ವಿಷಯಗಳನ್ನು, ಕೆಲವು ಸಹಾಯವನ್ನು ನಿಮಗೆ ತಿಳಿಸುವಂಥವರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ವಾರದ ಕೊನೆಯಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿನ ಮಾತ್ರ ಆರೋಗ್ಯದಲ್ಲಿ ಏರಿಳಿತ ಕಾಣುವಂಥದ್ದಾಗುತ್ತೆ. ಸ್ವಲ್ಪ ಒಂದಿಷ್ಟು ಸಮಸ್ಯೆಗಳು ನಿಮಗೆ ಬರುವಂಥದ್ದಾಗುತ್ತೆ ಆರೋಗ್ಯದಲ್ಲಿ. ಅಂದರೆ ಹೊಟ್ಟೆ ನೋವಾಗಿರ್ಬೋದು, ತಲೆನೋವಾಗಿರ್ಬೋದು, ಕಿವಿ ನೋವಾಗಿರ್ಬೋದು, ಒಂದಿಷ್ಟು ದೇಹ ಹೀಟ್ ಆಗುವಂಥದ್ದಾಗುತ್ತೆ. ಅಂದರೆ ಬಿಸಿಯಾಗಿ ಒಂದು ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ಮಾತೆಯರು ಅಂದರೆ ಮಹಿಳೆಯರಿಗೆ ಹೇಳೋದಾದರೆ ಈ ವಾರ ಕೆಲಸದಿಂದ ಕೂಡಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಅತಿಯಾದ ಆಸಕ್ತಿ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಅತಿಯಾಗಿ ಆಗುತ್ತೆ. ಇನ್ನು ಮನೆ ಹತ್ತಿರದಲ್ಲಿರ್ತಕ್ಕಂತಹ ದೇವಸ್ಥಾನಗಳ ಭೇಟಿ ಅಧಿಕವಾಗಿರುತ್ತೆ. ಇನ್ನು ಅನೇಕ ರೀತಿಯ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಿಕೊಂಡು ಬರುವಂಥರಾಗ್ತೀರಾ ಮಾತೆಯರು, ಮಹಿಳೆಯರು ಅಂತಲೇ ಹೇಳ್ಬೋದು. ಇನ್ನು ಗುರು ಹಿರಿಯರು ಅಂದರೆ ಮನೆಯಲ್ಲಿರ್ತಕ್ಕಂತಹ ಹಿರಿಯ ಜೀವಿಗಳು ಈ ವಾರ ಆರೋಗ್ಯದಲ್ಲಿ ಸುಧಾರಣೆ ಕಾಣುವಂಥದ್ದಾಗುತ್ತೆ ಅಂತಲೂ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಒಂದಿಷ್ಟು ಲಾಭಗಳು ನಿಮ್ಮ ಒಂದು ಬೆಳೆದಂತಹ ಬೆಳೆ ಬೆಳೆಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಇರ್ತಕ್ಕಂಥವರಿಗೆ ಅವಕಾಶಗಳು ಸ್ವಲ್ಪ ಕಡಿಮೆ ಬಂದ್ರೂ ಹಳೆಯ ಅವಕಾಶಗಳನ್ನು ನೀವು ಈ ವಾರ ಮ್ಯಾನೇಜ್ ಮಾಡಿಕೊಂಡು ಹೋಗುವಂಥದ್ದಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಒಳ್ಳೆಯ ವಾತಾವರಣ ಇದೆ. ರಾಶಿಯಲ್ಲೇ ಗುರು ಇರೋದರಿಂದ ಒಳ್ಳೆಯ ಉಪದೇಶ ಅಥವಾ ಒಳ್ಳೆಯ ಮಾರ್ಕ್ಸ್ ಪಡೆಯುವಂತಹ ಉಪದೇಶ ನಿಮಗೆ, ಅಂದರೆ ಅಡ್ವೈಸ್ ತುಂಬ ಚೆನ್ನಾಗಿ ಸಿಗುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಈ ವಾರದ ಕರ್ಕಾಟಕ ರಾಶಿಯ ಭವಿಷ್ಯ. ಇನ್ನು ನಿಮಗೆ ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ವಾರ ಗುರುಗಳು ನಿಮ್ಮ ರಾಶಿಯಲ್ಲೇ ಇರೋದರಿಂದ ಪ್ರತಿನಿತ್ಯ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ರಾಯರಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಗುರುವಾರದ ದಿನ ಸೇವೆ ಮಾಡಿಸಿ, ಕ್ಷೀರಾಭಿಷೇಕ ಸೇವೆ ಆಗಿರ್ಬೋದು, ತುಳಸಿ ಅರ್ಚನೆ ಆಗಿರ್ಬೋದು, ಏನು ನಿಮ್ಮ ಒಂದು ಇತಿಮಿತಿಯಲ್ಲಿ ಮಾಡಬೇಕನ್ಸುತ್ತೆ ಯಥಾಭಕ್ತಿ ಯಥಾಶಕ್ತಿ ಸೇವೆಯನ್ನು ಮಾಡಿ, ಹಾಗೂ ರಾಘವೇಂದ್ರ ಸ್ತೋತ್ರ ಪಠನೆ ಮಾಡಿ, ರಾಘವೇಂದ್ರ ಅಷ್ಟೋತ್ತರವನ್ನು ಮಾಡಿ, ಹಾಗೂ ರಾಘವೇಂದ್ರ ಅಷ್ಟ ಅಷ್ಟೋತ್ತರ ಮಾಲಿಕ ಸ್ತೋತ್ರವನ್ನು ಪಠನೆ ಮಾಡಿ. ಇದರಿಂದ ಕೆಲವು ಸಮಸ್ಯೆಗಳು ದೂರವಾಗುತ್ತೆ. ಈ ವಾರ ಉತ್ಪನ್ನ ಏಕಾದಶಿ ಹದಿನೈದನೇ ತಾರೀಕು ಬರುವಂಥದ್ದಾಗಿದೆ. ಈ ಒಂದು ದಿನದಲ್ಲಿ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ ಮತ್ತು ನೂತನ ವಸ್ತ್ರಗಳನ್ನು ದಾನವಾಗಿ ನೀಡುವುದರಿಂದ ದಾಂಪತ್ಯದಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳಬಹುದು. ಅದೇ ರೀತಿಯಾಗಿ ಧಾರ್ಮಿಕ ಪುಸ್ತಕಗಳನ್ನು ಆದಷ್ಟು ಬ್ರಾಹ್ಮಣರಿಗೆ ದಾನವಾಗಿ ನೀಡಿ. ಇದರಿಂದ ನಿಮ್ಮ ಹೆಚ್ಚಿನ ಮ ಒಂದು ವಿದ್ಯಾಭ್ಯಾಸ, ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅದು ಅನುಕೂಲವಾಗುತ್ತೆ ಅಂತ ಹೇಳಬಹುದು. ಇದಾಗಿತ್ತು ಈ ವಾರದ ಕರ್ಕಾಟಕ ರಾಶಿಯ ಸಾರಿ ಸಿಂಹರಾಶಿಯವರ ಭವಿಷ್ಯ. ಈ ಒಂದು ಭವಿಷ್ಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿ ವಿಷಯ ಮುಗ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.